ತಾವು ಉಳಿಸ್ಕೊಂಡು ಹೋಗಿ ಈ ಸಮಾಜದ ನ್ಯಾಯಯುತ ಬೇಡಿಕೆಗಳಾದಂತ ಈ ಸಮಾಜದ ಶೈಕ್ಷಣಿಕ ಅಭಿವೃದ್ಧಿ, ಸಾಮಾಜಿಕ ಅಭಿವೃದ್ಧಿ, ರಾಜಕೀಯ ಅಭಿವೃದ್ಧಿಗಾಗಿ ತಾವು ನಮಗೆ ಸಹಾಯವನ್ನು ಮಾಡಬೇಕು. ತಮಗೆ ಗೊತ್ತಿದೆ, ತಾವು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾದಾಗ ನಾವು ಸಹ ನಿಮ್ಮ ಹತ್ರ ಬಂದು ನಮ್ಮ ಸಮಾಜದವರಿಗೆ ಸನ್ಮಾನ್ ಶ್ರೀ ಸಿದ್ದು ನ್ಯಾಮಗೌಡರಿಗೆ ಮಂತ್ರಿ ಮಾಡಿ ಸಾಹೇಬ್ರು ಅಂತ ಹೇಳಿದ್ವಿ. ಬೇಡ ನೋಡಿ, ಈ ಸಂದರ್ಭಗಳಿಗೆ ಆಗೋದಿಲ್ಲ, ಮುಂದಿನ ನಿರ್ಮಾಣದಲ್ಲಿ ಯಾರಿಗಾದ್ರೂ ಮಾಡ್ತೇವೆ. ಇವತ್ತು ಎಪ್ಪತ್ತೈದು ವರ್ಷ ಸ್ವತಂತ್ರ ಸಿಕ್ಕರು ಇಷ್ಟೊಂದು ಬೃಹದಾಕಾರವಾದಂತ ಜನಾಂಗಕ್ಕೆ ನಮ್ಮ ಕೂಗನ್ನು ಸಚಿವ ಸಂಪುಟದಲ್ಲಿ ಸಲ್ಲಿಸಲು ನಮ್ಮ ಸಮಾಜದಿಂದ ಒಬ್ಬರು ಮಂತ್ರಿ ಇಲ್ಲಂದ್ರೆ ನಾವು ಎಷ್ಟೊಂದು ರಾಜಕೀಯವಾಗಿ ಹಿಂದುಳಿದೇವೆ ಅನ್ನೋದು ತಮ್ಮ ಗಮನಕ್ಕೆ ತರಬಯಸ್ತಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಎಲ್ಲ ಗೌರವಾನ್ವಿತ ಸಚಿವರು, ನೀವು ನಾಳಿನ ದಿವಸ ಈ ಸಮಾಜಕ್ಕೆ ನ್ಯಾಯವನ್ನು ಕೊಡ್ತಕ್ಕಂತ ಒಂದು ವಿಷಯಕ್ಕೆ ಸ್ಪಂದಿಸ್ತೀರಿ ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ಇವತ್ತು ಮಾನ್ಯ ವಿಜಯಪುರದ ಜಿಲ್ಲಾಧಿಕಾರಿಗಳ ಮುಖಾಂತರ ತಮಗೂ, ತಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಗಳಿಗೂ, ಉಪಮುಖ್ಯಮಂತ್ರಿಗಳಿಗೂ, ಮುಖ್ಯಮಂತ್ರಿಗಳಿಗೂ, ರಾಜ್ಯಪಾಲರಿಗೂ, ರಾಷ್ಟ್ರಪತಿಗಳಿಗೂ, ಪ್ರಧಾನಮಂತ್ರಿಗಳಿಗೂ ಒಂದು ಬೇಡಿಕೆಯನ್ನು ಕೊಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು.